ಫ್ರೆಂಡ್ಸ್, ಮಾರ್ಕೆಟಲ್ಲಿ ಸಿಗುವಂಥ ಚಿಲ್ಲಿ ಫ್ಲೇಕ್ಸನ್ನು ಮನೆಯಲ್ಲೇ ನಾವು ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ಅದರಲ್ಲಿರೋವಂಥ ಬೀಜಗಳನ್ನೆಲ್ಲ ತೆಗಿಬೇಕು. ಈ ರೀತಿ ಎಲ್ಲ ಬೀಜಗಳನ್ನು ಹೊರಗಡೆ ತೆಗಿಬೇಕು. ಎಷ್ಟು ಬರುತ್ತೋ ಅಷ್ಟು ಬೀಜನ ಹೊರಗಡೆ ತೆಗಿಬೇಕು. ಫ್ರೆಂಡ್ಸ್ ನೋಡಿ, ಇದೇ ರೀತಿ ಎಲ್ಲ ಬೀಜಗಳನ್ನು ಆದಷ್ಟು ಎಷ್ಟು ಹೊರಗಡೆ ಬರುತ್ತೋ ಅಷ್ಟು ತೆಗೆದ್ಬಿಡಿ. ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ತಾಳಿಪಟ್ಟು ಮಾಡುವಾಗ ಬೇರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಮಾಲಲ್ಲಿ ಹೋಗಿ ತೊಗೊಂಡು ಬರೋದಕ್ಕಿಂತ ಅಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ. ನಾವೇ ಮನೆಯಲ್ಲಿ ಈ ರೀತಿಯಾಗಿ ಚಿಲ್ಲಿ ಫ್ಲೆಕ್ಸನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿದೆ
A N A Kalpana K A L P A N A K A L P A N A N A Kalpana K A L P A L.
friends. ನೋಡ್ಬೋದು, ಈಗ ಬೀಜಗಳನ್ನೇ ಬೇರೆ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ Friends. ಈ ರೀತಿಯಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬಿಸಿ ಆಗಬೇಕು ಫ್ರೆಂಡ್ಸ್. ಈಗ ಬಿಸಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಆರೋಕ್ಕೆ ಬಿಡೋಣ. ಆರಿದ ಮೇಲೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಬೀಜನ ಮಿಕ್ಸರ್ಗೆ ಹಾಕೋ ಹಾಕೋಬಾರ್ದು, ಬರೀ ಮೆಣಸಿನ್ಕಾಯಿ ಅಷ್ಟೇ ಹಾಕೋಬೇಕು. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ
ನನ್ನ ಅತ್ಯಂತ ದೊಡ್ಡ ಅಭಿಮಾನಿ ಯಾರು ಅಂದ್ರೆ ನಾನು ಯಾರು ಅಂತ ತೋರಿಸಿದ್ದೆ.
ಫ್ರೆಂಡ್ಸ್. ನೋಡ್ಬೋದು, ಈ ರೀತಿಯಾಗಿ ತರಿ ತರಿಯಾಗಿ ಮಾಡ್ಕೋಬೇಕು. ಈಗ ಈ ಬೀಜನ ಇದಕ್ಕೆ ಮಿಕ್ಸ್ ಮಾಡಬೇಕು
ಕಂಗ್ರ್ಯಾಚುಲೇಷನ್ಸ್, ನಿನಗೆ ನಾಲ್ಕು ಅವಾರ್ಡ್ ಬರುತ್ತೆ. ಎಸ್, ಯಾರಿಗೆ ಕೊಟ್ಟು, ಯಾರಿಗೆ ಡೆಡಿಕೇಟ್ ಮಾಡ್ತೀವಿ ಅವಾರ್ಡು?
ಪೃಥ್ವಿ ಅಂಕಲ್ಗೆ.
ಪೃಥ್ವಿ ಅಂಕಲ್. ಎಲ್ಲಿದ್ದಾರೆ ಪೃಥ್ವಿ ಅಂಕಲ್? ಓ, ಸೋ ಸ್ವೀಟ್. ಏನಕ್ಕೆ ಕೊಟ್ಟರು ನಿಂಗೆ ಈ ಅವಾರ್ಡು?
ಯಾಕಂದ್ರೆ ನಾನು ಚೆನ್ನಾಗಿ ಆಕ್ಟಿಂಗ್
ಫ್ರೆಂಡ್ಸ್. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬ ದಿವಸ ಬರುತ್ತೆ.
ಒಳ್ಳೆ ಭವಿಷ್ಯ ಇದೆ.
ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಚೈನೀಸ್ ಫುಡ್ಗೆಲ್ಲ ಬಳಸ್ತಾರೆ. ನೀವು ಮನೇಲಿ ಮಾಡುವಂಥ ತಾಳಿಪಟ್ಟಿಗೆಲ್ಲ ಯೂಸ್ ಮಾಡ್ಬೋದು, ಆಮೇಲೆ ಕೋಡ್ಬಳೆಗೆಲ್ಲ ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you friends.